ಇವತ್ತು Nelamangala ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ವ್ಯಾಪ್ತಿಯಲ್ಲಿ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ವಿಭಾಗದ ಎರಡು ಕಚೇರಿಗಳಿಂದ ವಿಭಾಗದಲ್ಲಿ ವಿಭಾಗದ ಮಟ್ಟದಿಂದ ಮೋಟಾರ್ ನಿರೀಕ್ಷಕರು, ಹಿರಿಯ ಮೋಟಾರ್ ನಿರೀಕ್ಷಕರು, ಪ್ರಾದೇಶಿಕ ಅಧಿಕಾರಿಗಳು ಸ್ಪೆಷಲ್ ಸ್ಕ್ವಾಡನ್ನು ಮಾಡಿಕೊಂಡು ಇಲ್ಲಿ ಕೆಲವು ವಾಹನಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಂದಣಿ ಮಾಡಿಕೊಂಡು ರಾಜ್ಯದ ತೆರಿಗೆಯನ್ನು ಕಟ್ಟಿಸದೆ ಓಡಾಡ್ತಾ ಇದ್ದರು. ಅಂಥ ವಾಹನಗಳನ್ನು ಸುಮಾರು ಇವತ್ತು ಹನ್ನೆರಡು ಗಾಡಿಗಳನ್ನು ಸೀಜ್ ಮಾಡಿದ್ದೇವೆ. ಅವರಿಂದ ತೆರಿಗೆ ಬಂದ ಕೂಡಲೇ ಮತ್ತೆ ಅವನ್ನು ಬಿಡುಗಡೆ ಮಾಡಾಗ್ತದೆ. ಆ್ಯಂಡ್ ಇನ್ನೂ ಹೆಚ್ಚಿನ ವೆಹಿಕಲ್ಸ್ ಈ ರೀತಿ ನಾಗಾಲ್ಯಾಂಡ್, ಪಾಂಡಿಚೇರಿ, ಗುಜರಾತಲ್ಲಿ ನೋಂದಣಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಓಡಾಡ್ತಕ್ಕಂಥದ್ದು, ಇವನ್ ಅರುಣಾಚಲ್ ಪ್ರದೇಶ್ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ. ಕರ್ನಾಟಕ ರಾಜ್ಯಕ್ಕೆ ಯಾರು ಟ್ಯಾಕ್ಸನ್ನು ತೆರಿಗೆಯನ್ನು ಕಟ್ಟದೆ ರಾಜ್ಯದಲ್ಲಿ ಓಡಾಡ್ತಾ ಇದ್ದಾರೆ ಅಂಥ ವಾಹನಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತವೆ. ಈ ಕಾರ್ಯಾಚರಣೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ಜಾರಿ ಇರ್ತದೆ.
ಒಟ್ಟು ಎಷ್ಟು ತೆರಿಗೆ ವಂಚನೆ ಆಯ್ತು ಸರ್ ಇವರಿಂದ?
ಅಲ್ಲ, ಈಗ ಗೊತ್ತಾಗ್ತದೆ. ಈಗ ತಾನೇ ನಾವು ಸೀಸ್ ಮಾಡಿದ್ದೀವಿ. ಕ್ಯಾಲ್ಕುಲೇ ಮುಂದಿನ ಒಂದು ಎರಡು ಮೂರು ದಿವಸದಲ್ಲಿ ಗೊತ್ತಾಗ್ತದೆ ಎಷ್ಟು ಕಟ್ಟಬೇಕಾಗಿದೆ.
ಅದೇ ಈಗ ಒಂದು ಹನ್ನೆರಡು ಮೇಲ್ನೋಟಕ್ಕೆ ಇವಾಗ ಒಂದು ಹನ್ನೆರಡು ಹಿಡ್ದಿದ್ರಲ್ಲ ಸರ್, ಹನ್ನೆರಡರಿಂದ ಎಷ್ಟು ಇರ್ಬೋದು ಸರ್ ಒಂದು ಅಂದಾಜು?
ಹೌದು, ಒಂದು ಹದಿನೈದು ಇಪ್ಪತ್ತು ಲಕ್ಷ ಬರ್ತದೆ ನಮಗೆ ರೆವಿನ್ಯೂ ರಾಜ್ಯಕ್ಕೆ.
ಹ್ಞೂ ಹ್ಞೂ
ಈ ರೀತಿ ಭಾಳಷ್ಟು ವೆಹಿಕಲ್ಸನ್ನು ನಾವು ಹಿಡಿಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ವಾಹನಗಳನ್ನು ನಿಗಾ ಇಟ್ಟು ಪರಿಶೀಲನೆ, ದಾಖಲೆಗಳನ್ನು ಪರಿಶೀಲನೆ ಮಾಡಿ ವಾಹನಗಳನ್ನು ಮುಟ್ಟುಗೋಲು ಮಾಡುವ ಸಾಧ್ಯತೆ ಹೆಚ್ಚಾಗಿರ್ತದೆ.
ಈ ಥರ ಕಳ್ಳಾಟ ಆಡೋಂಥ ಅಂತಾರಾಜ್ಯ ಬಸ್ಗಳನ್ನವ್ರಿಗೆ ಏನು ಹೇಳ್ತೀರಾ ಸರ್ ನಿಮ್ಮ ಕಡೆಯಿಂದ?
ಕರ್ನಾಟಕ ರಾಜ್ಯದ ತೆರಿಗೆಯನ್ನು ವಂಚನೆ ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲ್ಲಿ ತೆರಿಗೆ ಕಡಿಮೆ ಇದೆ ಅಂಥ ರಾಜ್ಯಗಳಲ್ಲಿ ನೋಂದಣಿ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇವರು ಆಪ್ರೇಟ್ ಮಾಡ್ತಕ್ಕಂಥದ್ದು. ಇವ್ರು ಯಾರೂ ಕೂಡ ಆ ರಾಜ್ಯಕ್ಕೆ ಹೋಗಿ ವಾಹನ ಯಾರೂ ಚಲಾವಣೆ ಮಾಡೋದಿಲ್ಲ. ಕೇವಲ ಕರ್ನಾಟಕ ಮತ್ತು ಅಥವಾ ಇನ್ನೊಂದು ರಾಜ್ಯದಲ್ಲಿ ಮಾತ್ರ ಆಪ್ರೇಟ್ ಮಾಡ್ತಕ್ಕಂಥ ವಾಹನಗಳಿವೆಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಮೋಟಾರು ವಾಹನ ಕಾಯ್ದೆ ಅಡಿಯಲ್ಲಿ ತೆರಿಗೆಯನ್ನು ಕಟ್ಟಲೇಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ವಿಶೇಷ ತನಿಖೆಗಳನ್ನು ನಾವು ತಂಡಗಳ ರಚನೆ ಮಾಡಿ ಇವತ್ತು ತಪಾಸಣೆ ಒಳಪಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ತಪಾಸಣೆ ಮುಂದುವರಿತದೆ.
ಸರ್, ಅದು one one nation one tax ಅಂತ ಏನೋ ಒಂದು ಇತ್ತಲ್ಲ ಸರ್, ಅದೇನು ಅನ್ವಯ ಆಗಲ್ಲ ಸರ್ ಈಗ ಅದು?
ತೆರಿಗೆ ಬಂದು ಯಾವತ್ತೂ ಕೂಡ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ.
ಹಾಂ,
ಕೇಂದ್ರ ಸರ್ಕಾರದವರು ಮೋಟಾರ್ ವಾಹನ ಕಾಯ್ದೆ ನಿಯಮಗಳನ್ನು ಮಾತ್ರ ಮಾಡ್ತಕ್ಕಂಥದ್ದು. ರಾಜ್ಯದ ತೆರಿಗೆಯನ್ನು ಕಟ್ಟಿಸದೆ ಆಪ್ರೇಟ್ ಮಾಡ್ತಕ್ಕಂಥದ್ದು ಬಹಳ ದೊಡ್ಡ ತಪ್ಪು. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ತಪಾಸಣೆ ಕೈಗೊಂಡಿದ್ದೇವೆ.
ಇನ್ನು ಹಂಗೆ ಮುಂದುವರಿತದೆ ಸರ್ ಈ ಥರ ಕಾರ್ಯಾಚರಣೆ ಮುಂದುವರಿಯುತ್ತೆ.
ಖಂಡಿತ ಮುಂದುವರಿತದೆ ಮುಂದಿನ ದಿನಗಳಲ್ಲಿ.
ಈಗ ಯಾರೆಲ್ಲ ನಿಮ್ಮ ಟೀಮ್ ಸರ್, ಗ್ರಾಮಾಂತರ, ಬೆಂಗಳೂರು ಮತ್ತು ಯಾರ್ಯಾರು ಇದ್ದಾರೆ ಸರ್ ಈಗ ನಿಮ್ಮ ತಂಡ?
ಸುಮಾರು ಇವತ್ತೊಂದು ಹತ್ತು ತಂಡಗಳು ಇವತ್ತು ಇಲ್ಲಿಗೆ ಬಂದಿದೆ. ಬೆಂಗಳೂರು ಎಲ್ಲ ಕಚೇರಿಗಳಿಂದ ಮತ್ತು ತುಮಕೂರು, Nelamangala ಕಚೇರಿಯಿಂದ ಸುಮಾರು ಒಂದು ಎಂಟತ್ತು ಆಫೀಸ್ಗಳಿಂದ ಅರ್ಬನ್ ಮತ್ತು ರೂರಲ್ ಸೇರಿಕೊಂಡು ಕಾರ್ಯಾಚರಣೆ ನಡೆಸಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಈಗಾಗಲೇ ಹಿಂದೆ ನಾವು ಒಮ್ಮೆ ಚಿಕ್ಕಬಳ್ಳಾಪುರದಲ್ಲಿ ಮತ್ತು ಅತ್ತಿಬೆಲೆಯಲ್ಲಿ ಮಾಡಿದ್ದೀವಿ. ಇದು ಮೂರನೇ ಕಾರ್ಯಾಚರಣೆ ಇವತ್ತು ಮಾಡ್ತಕ್ಕಂಥದ್ದು.
ಓಕೆ, ತಮ್ಮ ಹೆಸರು ಸರ್?
ನಾವು ಮಲ್ಲಿಕಾರ್ಜುನ, ಅಪರ ಸಾರಿಗೆ ಆಯುಕ್ತರು, ಸಾರಿಗೆ ಇಲಾಖೆ, ಬೆಂಗಳೂರು.